ಎಸ್ ಪಿ ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಪುರಾತನ ಪ್ರಸಿದ್ಧ ಆವಣಿ ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಪ್ರತಿ ವರ್ಷ ಶಿವರಾತ್ರಿಯ ಮಾರನೇ ದಿನ ಆವಣಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ಅದ್ಧೂರಿಯಾಗಿ ನಡೆಯುತ್ತದೆ. ಆವಣಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ರಥವು ಕೋಲಾರ ಜಿಲ್ಲೆಯಲ್ಲಿಯೇ ಅತ್ಯಂತ ದೊಡ್ಡ ರಥವಾಗಿದೆ. ಈ ರಥೋತ್ಸವವನ್ನು ವೀಕ್ಷಿಸಲು ದೇಶ ವಿದೇಶಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರುವುದು ವಿಶೇಷ. ಆವಣಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವವು ಈ ವರ್ಷ ಅತ್ಯಂತ ಸುಂದರವಾಗಿ ಕಾಣಿಸಲು ಧೃವ ಟ್ರಸ್ಟ್ ಮತ್ತು ಲವಕುಶ ಟ್ರಸ್ಟ್ಗಳ ಅಧ್ಯಕ್ಷರು ಬಣ್ಣ ಬಣ್ಣದ ಬಟ್ಟೆಗಳಿಂದ ಅಲಂಕರಿಸಲು ಮುಂದಾಗಿದ್ದಾರೆ. ಈ ನಿಮಿತ್ತ ಆವಣಿ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಆವಣಿ ಭಾಗದ ಹಿರಿಯ ಮುಖಂಡರಿಗೆ ಬಟ್ಟೆಯನ್ನು ಹಸ್ತಾಂತರಿಸಿ ರಥೋತ್ಸವಕ್ಕೆ ಖುದ್ದಾಗಿ ನಾವೇ ಬಟ್ಟೆಯನ್ನು ಹೊಲಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.